ನಮಸ್ಕಾರ ಸ್ನೇಹಿತರೆ, ಎಲ್ಲ SRTV Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮೆಲ್ರಿಗೂ ಕೂಡ ಒಂದೊಂದು ದೇವರು ಫೇವ್ರೆಟ್ ಇರ್ತಾರೆ. ಕೆಲವರಿಗೆ ವಿಷ್ಣು ಇಷ್ಟ ಆದರೆ ಕೆಲವರಿಗೆ ಶಿವ ಇಷ್ಟ ಆಗ್ತಾರೆ, ಕೆಲವರಿಗೆ ವೆಂಕಟೇಶ್ವರ ಸ್ವಾಮಿ ಇಷ್ಟ ಆದರೆ ಕೆಲವರು ಆಂಜನೇಯನನ್ನ ಪೂಜಿಸ್ತಾರೆ. ಆದರೆ ಎಲ್ಲರೂ ಕೂಡ ಇಷ್ಟಪಡುವಂಥ ದೇವರು ಅಂದರೆ Lakshmi ದೇವಿ ಮಾತ್ರ. ಅಂತ Lakshmi ದೇವಿಗೆ ಶುಕ್ರವಾರ ಅಂದರೆ ತುಂಬಾ ಇಷ್ಟ. Lakshmi ದೇವಿ ಮನೆಗೆ ಕಾಲಿಡ್ಲಿ ಅಂತ ಎಷ್ಟೋ ಜನ ಏನೇನೋ ಪರಿಹಾರಗಳು, ಪೂಜೆಗಳು, ವ್ರತಗಳು ಮಾಡ್ತಾ ಇರ್ತಾರೆ. ನಾನು ಈ ವಿಡಿಯೋದಲ್ಲಿ 5 ಪರಿಹಾರಗಳ ಬಗ್ಗೆ ತಿಳಿಸ್ತೀನಿ. ಅದರ ಜೊತೆ ಶುಕ್ರವಾರ ಪ್ರತ್ಯೇಕವಾಗಿ ಬಾಗಿಲ ಮುಂದೆ ಚೆಲ್ಲಬೇಕಾದ ಒಂದು ಪದಾರ್ಥದ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಈ ರೀತಿ ಮಾಡೋದ್ರಿಂದ ನಕಾರಾತ್ಮಕ ಶಕ್ತಿ, ದುಷ್ಟಶಕ್ತಿ, ನೆಗೆಟಿವ್ ಎನರ್ಜಿ, ಕೆಟ್ಟ ಕಣ್ಣು, ಕಣ್ಣು ದೃಷ್ಟಿ ಇದೆಲ್ಲ ಕೂಡ ಮನೆ ಒಳಗೆ ಪ್ರವೇಶ ಮಾಡಲ್ಲ. ಮುಖ್ಯವಾಗಿ ಅಲಕ್ಷ್ಮಿ ಅಥವಾ ಜ್ಯೇಷ್ಠಾದೇವಿ ನಿಮ್ಮ ಮನೆಯೊಳಗೆ ಬರಲ್ಲ. ಮನೆಯೊಳಗೆ ನೆಗೆಟಿವ್ ಎನರ್ಜಿ, ದರಿದ್ರ ದೇವತೆ ಇದ್ರೂ ಕೂಡ ಈ ಪರಿಹಾರ ಮಾಡೋದ್ರಿಂದ ಹೊರಗೆ ಹೊರಟೋಗ್ತಾರೆ. ಇವು ಹೊರಗೋದ್ರೆ ಆಟೋಮೆಟಿಕ್ ಆಗಿ Lakshmi ದೇವಿ ಮನೆಯೊಳಗೆ ಬರ್ತಾಳೆ. Lakshmi ದೇವಿ ಮನೆಗೆ ಬಂದ್ರೆ ಐಶ್ವರ್ಯ, ಆರೋಗ್ಯ, ಸಂತೋಷ, ನೆಮ್ಮದಿ, ಗೆಲುವು ಎಲ್ಲ ಕೂಡ ನಿಮ್ದಾಗುತ್ತೆ. ಈ ಪರಿಹಾರಗಳು ಯಾವುದು ಅಂತ ಈಗ ನೋಡೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೇ ಒಂದು ಲೈಕ್ ಕೊಡಿ. ಒಂದನೇ ಪರಿಹಾರ, ತುಂಬ ಜನರಿಗೆ ಬೆಳಕಿದ್ರೆ ನಿದ್ದೆ ಬರಲ್ಲ. ಸ್ಕ್ರೀನ್ ಮುಚ್ಚಿ ಲೈಟೆಲ್ಲ ಆಫ್ ಮಾಡಿ ನಿದ್ದೆ ಮಾಡ್ತಾರೆ. ಆದರೆ ಯಾವ ದಿನ ಈ ಕೆಲಸ ಮಾಡಿದ್ರೂ ಕೂಡ ಶುಕ್ರವಾರ ಮಾತ್ರ ಇದು ಮಾಡಬಾರ್ದು. ಶುಕ್ರವಾರ ರಾತ್ರಿ ಈಶಾನ್ಯ ದಿಕ್ಕಿನಲ್ಲಿ ತುಪ್ಪದಿಂದ ಒಂದು ದೀಪ ಹಚ್ಚಿ ನಿದ್ದೆ ಮಾಡಬೇಕು. ಇದು ಆಗಲ್ಲ ಅನ್ನೋರು ಈ ದಿಕ್ಕಿನಲ್ಲಿ ಒಂದು ಲೈಟ್ ಹಾಕಿ ಅದನ್ನ ಆಫ್ ಮಾಡದೆ ನಿದ್ದೆ ಮಾಡಬೇಕು. ಆಗ Lakshmi ದೇವಿ ಮನೆಗೆ ಬರುವಂತ ಅವಕಾಶಗಳು ಹೆಚ್ಚಾಗಿರುತ್ತೆ. ಎರಡನೇ ಪರಿಹಾರ, Lakshmi ದೇವಿಗೆ ಹಸು ಅಂದ್ರೆ ತುಂಬಾ ಇಷ್ಟ. ಮನೆಯಲ್ಲಿ ಹಸು ಸಾಕಿರೋರು ತಪ್ಪದೆ ಶುಕ್ರವಾರ ಹಸುವಿಗೆ ಪೂಜೆ ಮಾಡಬೇಕು. ಹಸು ಇಲ್ಲದೆ ಇರೋರು ದಾರಿಯಲ್ಲಿ ಸಿಗುವಂತ ಹಸುವಿಗೆ ಶುಕ್ರವಾರ ಹಸಿ ಹುಲ್ಲಾಗ್ಲಿ ಅಥವಾ ತುಪ್ಪ ಹಾಗೂ ಬೆಲ್ಲ ಬೆರೆಸಿದಂತ ಯಾವುದೋ ಒಂದು ಪದಾರ್ಥವಾಗ್ಲಿ ತಿನ್ನಿಸ್ಬೇಕು. ಈ ರೀತಿ ಮಾಡಿದ್ರೆ ಹಣದ ಸಮಸ್ಯೆ ಬೇಗನೆ ಬಗೆಹರಿಯುತ್ತೆ. ಮೂರನೇ ಪರಿಹಾರ, Lakshmi ದೇವಿಯನ್ನ ಸಂತೋಷಪಡಿಸೋಕೆ ಶುಕ್ರವಾರ ಸಂಜೆ Lakshmi ದೇವಿ ಫೋಟೋ ಅಥವಾ ವಿಗ್ರಹಕ್ಕೆ ಮಲ್ಲಿಗೆ ಹೂಗಳ ಮಾಲೆ ಹಾಕಬೇಕು. ದಾಂಪತ್ಯ ಜೀವನ ಸುಖವಾಗಿರೋಕೆ ಶುಕ್ರವಾರ ಕೆಂಪು ಗುಲಾಬಿ ಹೂಗಳನ್ನ Lakshmi ದೇವಿ ಫೋಟೋ ಅಥವಾ ವಿಗ್ರಹಕ್ಕೆ ಅಲಂಕರಿಸಬೇಕು.
ನಾಲ್ಕನೇ ಪರಿಹಾರ, ಕೆಲವರ ಮನೆಯಲ್ಲಿ ಏನಿದ್ರೂ ಕೂಡ ಸಂತೋಷ ಮಾತ್ರ ಇರಲ್ಲ. ಏನೋ ಮಂಕು ಬಡದಂತೆ ಇರ್ತಾರೆ, ಏನೋ ಒಂದು ಕೊರಗು ಕಾಡ್ತಾ ಇರುತ್ತೆ, ಯಾವಾಗಲೂ ಡಿಪ್ರೆಷನಲ್ಲೇ ಕಾಲ ಕಳೀತಾರೆ. ಅಂಥವರು ಶುಕ್ರವಾರ ಸಂಜೆ lakshmi ದೇವಿಗೆ ಆರತಿ ಕೊಟ್ಟು 5 ತುಪ್ಪದ ದೀಪಗಳನ್ನ ಹಚ್ಚಿಡ್ಬೇಕು. ಇದನ್ನೇ ಪಂಚಮುಖಿ ದೀಪ ಅಂತ ಕರೀತಾರೆ. ಇದರಿಂದ ಮನೆಯಲ್ಲಿ ಸಂತೋಷ, ನೆಮ್ಮದಿ ಹೆಚ್ಚಾಗುತ್ತೆ. ಐದನೇ ಪರಿಹಾರ, ಎಷ್ಟು ದುಡ್ಡು ಬಂದರೂ ಕೈಯಲ್ಲಿ ದುಡ್ಡು ನಿಲ್ಲದೆ ಇರೋದು, ಸಾಲ ತೀರ್ಸೋಕೆ ಸಾಧ್ಯ ಆಗದೆ ಇರೋದು, ಹೊಸ ಸಾಲಗಳು ಬೆಳೀತಾ ಇರೋದು, ಈ ರೀತಿ ಆಗ್ತಿದ್ರೆ ಶುಕ್ರವಾರ lakshmi ದೇವಿಗೆ ಧೂಪ ಹಾಕಿ ಆ ಬೂದಿಯನ್ನ ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ನಿಮ್ಮ ಪರ್ಸೊಳಗೆ ಇಟ್ಕೋಬೇಕು. ವಾರಕ್ಕೆ ಒಂದು ಸಾರಿ ಇದನ್ನ ಬದಲಾಯಿಸಿ ಯಾವುದಾದ್ರೂ ಗಿಡದ ಬುಡದ ಹತ್ರ ಈ ಬೂದಿನ ಚೆಲ್ಲಿ ಹೊಸ ಬಟ್ಟೆ ತಗೊಂಡು ಮತ್ತೆ ಧೂಪದ ಬೂದಿನ ತುಂಬಿಟ್ಕೋಬೇಕು. ಈ ರೀತಿ ಮಾಡಿದ್ರೆ ನಿಮ್ಮ ಸಾಲ ಎಲ್ಲ ಬೇಗ ತೀರೋಗುತ್ತೆ. ಹೊಸದಾಗಿ ಸಾಲ ತಗೊಳ್ಳೋಂಥ ಅಗತ್ಯ ಬರಲ್ಲ. ಹಾಗೆ ದುಡ್ಡು ಕೂಡ ಕೈಯಲ್ಲಿ ನಿಲ್ಲುತ್ತೆ. ಇನ್ನು ಮನೆ ಬಾಗಿಲಿನ ಮುಂದೆ ಚೆಲ್ಲಬೇಕಾದಂಥ ಆ ಪದಾರ್ಥ ಏನಂದ್ರೆ, ಒಂದು ತಟ್ಟೆಯಲ್ಲಿ ಸ್ವಲ್ಪ ನೀರು, ಅದರಲ್ಲಿ ಒಂದು ನಿಂಬೆಹಣ್ಣಿನ ಪೂರ್ತಿ ರಸ, ಒಂದು ಚಿಟಿಕೆ ಅರಿಶಿನ ಹಾಗೂ 2 ಹನಿ ಪನ್ನೀರ್, ಇಲ್ಲದಿದ್ರೆ ಒಂದು ಚಿಟಿಕೆ ಕರ್ಪೂರದ ಪುಡಿಯನ್ನ ಬೆರೆಸಿ ಅದನ್ನ ಮನೆಯೆಲ್ಲ ಒಂದು ಹೂವಿನ ಸಹಾಯದಿಂದ ಚಿಮುಕಿಸ್ಕೋಬೇಕು. ಉಳಿದಿರೋ ಅಂಥ ನೀರನ್ನ ನಿಮ್ಮ ಮನೆ ಬಾಗಿಲಿಗೆ ದೃಷ್ಟಿ ತೆಗೆದು ಅದನ್ನ ಬಾಗಿಲಿನ ಮುಂದೆ ಚೆಲ್ಲಬೇಕು. ಈ ರೀತಿ ಮಾಡಿದ್ರೆ ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ, ದುಷ್ಟಶಕ್ತಿ, ಜ್ಯೇಷ್ಠಾದೇವಿ ಎಲ್ಲರೂ ಕೂಡ ಹೊರಗಡೆ ಹೊರಟೋಗ್ತಾರೆ. lakshmi ದೇವಿ ಮನೆಗೆ ಕಾಲಿಡ್ತಾಳೆ. ಹಾಗೆ ಈ ಪರಿಹಾರನ ಶುಕ್ರವಾರ ಸಂಜೆ 5:30ರಿಂದ 6:30 ಒಳಗೆ ಮಾತ್ರ ಮಾಡ್ಕೋಬೇಕು. ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.